ಪೌರಕಾರ್ಮಿಕ ಅನಂತಯ್ಯ ಸಾವನ್ನಪ್ಪಿದ್ದು ಬಿಬಿಎಂಪಿ ಕಾಂಟ್ರಾಕ್ಟರ್ ನಿರ್ಲಕ್ಷ್ಯದಿಂದ ಎಂದು ಆರೋಪಿಸಿ ಇಂದು ಬ್ಯಾಟರಾಯನಪುರ ಬಿಬಿಎಂಪಿ ಕಚೇರಿ ಮುಂದೆ ಶವ ಇಟ್ಟು ಪ್ರತಿಭಟನೆ ಮಾಡಿದ್ದಾರೆ. ಬಿಬಿಎಂಪಿ ಗುತ್ತಿಗೆ ಕಾರ್ಮಿಕ ಅನಂತಯ್ಯನಿಗೆ ಔಷಧಿ ಹೊಡೆಯುವಾಗ ಎದೆ ನೋವು ಕಾಣಿಸಿಕೊಂಡು ಸಾವನ್ನಪ್ಪಿದ್ದಾರೆ. ಗುತ್ತಿಗೆದಾರ ಚೆನ್ನಾರೆಡ್ಡಿ ಕಾರ್ಮಿಕರಿಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ. ಕಾರ್ಮಿಕರನ್ನ ಸಾವಿಗೆ ಅವರೇ ಕಾರಣ ಎಂದು ಬಿಬಿಎಂಪಿ ಹಲವು ಕಾರ್ಮಿಕರು ಪ್ರತಿಭಟನೆ ಮಾಡಿದರು. ಗುತ್ತಿಗೆ ಆಧಾರಿತ ಕಾರ್ಮಿಕರಿಗೆ ದಲಿತ ಸಂಘರ್ಷ ಸಮಿತಿ ಕೆಂಪು ಸೇನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ ವೀರಭದ್ರೇಗೌಡ ಸಾಥ್ ನೀಡಿ ಬಿಬಿಎಂಪಿ ಗುತ್ತಿಗೆದಾರ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯನ್ನ ತೀವ್ರವಾಗಿ ಖಂಡಿಸಿದರು.
ಬೇಜವಾಬ್ದಾರಿ ಎಂ ಎಚ್ ಓಗೆ, ಬೇಜವಾಬ್ದಾರಿ ಕಾಂಟ್ರಾಕ್ಟ್ಗೆ ಬೇಕೇ ಬೇಕು, ಬೇಕೇ ಬೇಕು. ಜಿಂದಾಬಾದ್ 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 ಜಿಂದಾಬಾದ್. ಬೇಕೇ ಬೇಕು, ಬೇಕೇ ಬೇಕು.
ಡ್ಯೂಟಿ ಅಂತಂದು ಬಂದಿದ್ದೆ ನಾನು ಆಫೀಸ್ ಹತ್ರ ಬಂದಿದ್ದೆ ನಾನು ಡ್ರೆಸ್ ಎಲ್ಲ ಹಾಕೊಂಡು ಹೋಗ್ಬಿಟ್ಟು ಸುಸ್ತಾಯ್ತು ಅಂದ್ಬಿಟ್ಟು ಸ್ವಲ್ಪ ಟೀ ಕುಡ್ಕೊಂಡು ಅಂದ್ಬಿಟ್ಟು ಮನೆ ಹತ್ರ ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಮಲ್ಕೊಂಡಿದ್ದಾನೆ.
ಏನಿಲ್ಲ ನಾನು ನೋಡಿ ಅಂತ ಏನಂದೆ, ಮ್ಯಾನೇಜರ್ ಲಿಸ್ಟ್ ಹಾಕಿ ಅಂತ ಹೇಳಿದೆ. ನಾನು ಹೇಳಿದ್ದೀನಿ ಟ್ರಿಪಾಲ್ಗೆ, ಅವ್ರ ದುಡ್ಡು ಎತ್ಕೊಂಡು ವಾಪಸ್ ಕೊಡಪ್ಪ ಅಂತ ಹೇಳಿದ್ದೀನಿ.
ಮಲ್ಕೊಂಡ್ಮೇಲೆ ಇನ್ನು ಎದ್ದೇಳ ಸರ್. ಅಲ್ಲಿಂದ ನಾವು ಎಂಟು ಗಂಟೆಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಹುಷಾರಿಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟವ್ರು ಸರ್.
ಏನ್ ಮಾಡೋಕ್ಕಾಗಲ್ಲ ಅಂದ್ರೆ ಮಾತು ಹೆಂಗ್ ಸರ್ ಮಾತಾಡ್ತೀರಿ ನೀವು?
ಎಲ್ಲಿಂದ ನಾವು ಬಂದ್ಬಿಟ್ಟು ಇಲ್ಲಿ ಬಿ ಬಿ ಎಂ ಎಲ್ಲರೂ ರೆಸ್ಪಾಂಡ್, ಎಲ್ಲರೂ ಕಾಂಟ್ರಾಕ್ಟ್ ಎಲ್ಲರಿಗೂ ಫೋನ್ ಮಾಡ್ತಾ ಇದ್ವಿ, ಯಾರು ಒಬ್ಬರು ರೆಸ್ಪಾಂಡ್ ಮಾಡ್ತಾ ಇಲ್ಲ ಸರ್.
ಬ್ಲ್ಯಾಕ್ ಮೇಲ್ ಮಾಡ್ತೀರಿ ಅಂತ ನಾನು ನಿಮ್ಗೆ ಯಾವತ್ತು ಕಾಲಿಷ್ಟು ತೆಗೀರಿ ಸರ್, ನಿಮ್ಗೆ ಯಾವ ಥರ ಫೋನ್ ಮಾಡಿದ್ದೀನಿ ಸರ್?
ಬಂದು ನೋಡ್ತಾನೆ ಇಲ್ಲ, ಬಾಡಿನ ಹೆಂಗೆ ಏನಾಗಿದೆ ಅಂತ ಕೇಳ್ತಾನೆ ಇಲ್ಲ ಸರ್.
ಯಾವಾಗ ಯಾವಾಗ ಬ್ಲ್ಯಾಕ್ ಮೇಲ್ ಮಾಡಿದ್ದೀನಿ ನಿಮಗೆ?
ಇಲ್ಲಿ ನಾನು ಅವ್ರಿಗೆ ಎಷ್ಟು ಫೋನ್ ಮಾಡಿದ್ರು ರೆಸ್ಪಾನ್ಸೇ ಇಲ್ಲ ಸರ್.
ಮೋಹನ್ ರಾಜ್ ಅವ್ರನ್ನ ಕೇಳಿ, ನಾನು ಬ್ಲ್ಯಾಕ್ ಮೇಲ್ ಮಾಡೋಣ ಏನು ಅಂತ ಹೇಳ್ತಾರೆ. ಮೀಡಿಯಾ ಮೀಡಿಯಾ ಅವ್ರು ಇದ್ದಾರೆ, ಮೀಡಿಯಾಕ್ಕೆ ಕೊಡ್ತೀನಿ, ಒಂದ್ ನಿಮಿಷ ಸರ್.
ಇಷ್ಟೊತ್ತವರೆಗೂ ಇದುವರೆಗೂ ಯಾರು ಬಂದಿಲ್ಲ ಸರ್. ಇಲ್ಲಿ ಎಲ್ಲರಿಗೂ ಇಷ್ಟ ಸರ್, ಎಲ್ಲರಿಗೂ ಹಿಂಗೆ ಮಾಡೋದು, ಯಾರು ರೆಸ್ಪಾಂಡ್ ಮಾಡ್ತಾ ಇಲ್ಲ ಸರ್. ಬಿ ಬಿ ಎಂ ಕೆಲಸ ಮಾಡೋರೆಲ್ಲ.
ಬೇಕೇ ಬೇಕು, ಬೇಕೇ ಬೇಕು. ಸತ್ತ ವ್ಯಕ್ತಿಗೆ, ಸತ್ತ ವ್ಯಕ್ತಿಗೆ, ಸತ್ತ ವ್ಯಕ್ತಿಗೆ. ಈ ದಿನ ಬೆಳಗ್ಗೆ ಸುಮಾರು ಏಳುವರೆ ಎಂಟು ಗಂಟೆಯಲ್ಲಿ ಅನಂತಯ್ಯ ಅಂತ ಗ್ಯಾಂಗ್ ಮ್ಯಾನ್ ಅಲ್ಲಿ B B M P contract basis ಮೇಲೆ ಗ್ಯಾಂಗ್ ಮ್ಯಾನ್ ಅಂದ್ರೆ ಸೊಳ್ಳೆ ಔಷಧಿ ಸಿಂಪಡಿಸೋ ಕೆಲಸ ಮಾಡ್ತಾ ಇದ್ದಾನೆ. ಸೊ ಆತ ಅನಾರೋಗ್ಯದಿಂದ ಈ ದಿನ ಬೆಳಗ್ಗೆ ಎಂಟು ಗಂಟೆ ಏಳುವರೆ ಎಂಟು ಗಂಟೆಯಲ್ಲಿ ನಿಧನ ಹೊಂದಿದ್ದಾನೆ. ಅದು ಕರ್ತವ್ಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಂದರ್ಭದಲ್ಲಿ ಅವ್ರನ್ನ ಗೌರ್ಮೆಂಟ್ ಹಾಸ್ಪಿಟಲ್ ತಗೊಂಡೋಗಿ ಅಲ್ಲಿ ಬಾಡಿ ಇಟ್ಟಿದ್ದಾರೆ. ಅದಾದ್ಮೇಲೆ ನಮ್ಮ ಎಲ್ಲರೂ ಸಹ ಅವ್ರ ಕಾಂಟ್ರಾಕ್ಟರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಕಾಂಟ್ರಾಕ್ಟ್ರು ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತ ಒಂದು ಉತ್ತರ ಕೊಡ್ತಾನೆ. ಅದೇ ನಮ್ಮ ಅಣ್ಣ ತಮ್ಮಂದ್ರೆ ಯಾರಾದ್ರು ಸತ್ತಿದ್ರೆ ಅಥವಾ ಅವರ ಅಣ್ಣ ತಮ್ಮಂದ್ರೆ ಯಾರಾದ್ರು ಸತ್ತಿದ್ರೆ ಅದೇ ರೀತಿ ಮಾತಾಡ್ತಿದ್ನಾ? ಒಂದು ಮಾನವೀಯತೆ ದೃಷ್ಟಿಯಿಂದ ಅವ್ರನ್ನ ಇಟ್ಕೊಂಡು ನೀವು ಲಾಭ ಮಾಡ್ಕೊಳ್ತೀರಿ, ಅವ್ರನ್ನ ಇಟ್ಕೊಂಡು ನೀವು ಕೆಲಸ ಮಾಡ್ತೀರಿ, ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಅವ್ರು ಕೊಡ್ತಾ ಇರೋದು ನೀವು ಪೇಮೆಂಟು ಹನ್ನೆರಡು ಸಾವಿರ. ಇನ್ ಟೈಮ್ಗೆ E S I P F ಕೊಟ್ಟಲ್ಲ, ಅವ್ರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ, ಗ್ಲೌಸ್ ಇಲ್ಲ, ಮಾಸ್ಕ್ ಇಲ್ಲ, ಶೂ ಇಲ್ಲ. ಈ ಥರ ಕೆಲಸ ಮಾಡಿಸ್ಕೊಂಡು ಅವರ ಮುಖಾಂತರ ನೀವು ದುಡ್ಡು ಮಾಡಿಕೊಂಡು ಅವ್ರು ಸತ್ತಾಗ ಕನಿಷ್ಠ ಪಕ್ಷ ಮಾನವೀಯತೆ ದೃಷ್ಟಿಯಿಂದ ಅವ್ರು ಬಂದು ಅವ್ರ ಯೋಗಕ್ಷೇಮ ನೋಡಿ ಅವ್ರಿಗೇನೋ ಒಂಚೂರು ಪರಿಹಾರ, ಆ ಕಾರ್ಯ ಕಾರ್ಯ ಮಾಡೋದಕ್ಕೆ ಸತ್ತವನ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ನು ಕಾರ್ಯ ಮಾಡೋ ರೀತಿಯಲ್ಲಿ ಮಾಡಿದಿರ. ಪಾಪ ಫೋನ್ ಮಾಡಿ ನಾವು ಕಾಂಟ್ಯಾಕ್ಟ್ ಮಾಡಿದ್ದಕ್ಕೆ ನಮಗೆ ಹೇಳ್ತಾರೆ ಬ್ಲ್ಯಾಕ್ ಮೇಲ್ ಮಾಡ್ತೀರಿ ಅಂತ. ಚೆನ್ನಾರೆಡ್ಡಿಯವರು ಅಂಥ ಉತ್ತಮ ಕಾಂಟ್ರಾಕ್ಟ್ರು ಈ ನಮ್ಮ ಬಿ ಬಿ ಎಂ ಪಿ ಅಧಿಕಾರಿಗಳು ಅವ್ರಿಗೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಬಿ ಬಿ ಎಂ ಪಿ ಅಧಿಕಾರಿ ಅಧಿಕಾರಿಗಳಾದಂಥ ಎಚ್ ಒ ಸಾಹೇಬರು ಸಿದ್ದಪ್ಪಾಜಿಯವರು ಫೋನ್ ಮಾಡಿದ್ರೆ ನನಗೂ ಅದಕ್ಕೆ ಸಂಬಂಧನೇ ಇಲ್ಲ, ನನಗೂ ಅದಕ್ಕೆ ಸಂಬಂಧ ಇಲ್ಲ, ನಮ್ಮಿಂದ ಏನೂ ಮಾಡೋಕ್ಕೆ ಬರಲ್ಲ ಅಂತಾರೆ. ಈ ಥರ ಅಧಿಕಾರಿಗಳಿದ್ರೆ ನಾವೇನು ಮಾಡೋದು? ಎಮ್ ಎಚ್ ಒ ಮಾಡಿದ್ರೆ ಎಮ್ ಎಚ್ ಒದು ಅದೇ ಉತ್ತರ. ಅಟ್ಲೀಸ್ಟ್ ಆ ಪಾಪ ಅವ್ರ ಮುಖದರ್ಶನ ಮಾಡೋಕ್ಕೂ ಬರ್ತಾಯಿಲ್ಲ. ಆದ್ದರಿಂದ ನಾವು ಇವತ್ತು ಬೇಸತ್ತು ನಾವು ಗೌರ್ಮೆಂಟ್ ಹಾಸ್ಪಿಟ್ಲಿಂದ ನಮ್ಮ ಬ್ಯಾಟರಾಯನಪುರ ಬಿ ಎಂ ಪಿ ಕಚೇರಿಯಲ್ಲಿ ಅವರ ಬಾ ಅನಂತಯ್ಯನವರ ಬಾಡಿ ತೊಗೊಂಬಂದು ಇಲ್ಲಿಟ್ಟು ಪ್ರತಿಭಟನೆ ಮಾಡ್ತಾಯಿದ್ದೀರಿ. ನಮಗೇನು ಬೇಕಾಗಿಲ್ಲ, ಅವ್ರ ಹತ್ರ ನಮ್ಗೆ ಯಾರು ಆಸೆ ಆಕಾಂಕ್ಷೆ ಇಲ್ಲ. ಸರ್ಕಾರದಿಂದ ಏನು ಬರುತ್ತೆ ಅವ್ರಿಗೆ ಅದನ್ನು ಅವ್ರಿಗೆ ಕೊಡಿಸ್ಬೇಕು. ಅವರೆಲ್ಲ ಕೂಲಿ ಕೆಲಸ ಮಾಡೋರು, ದಿನನಿತ್ಯ ಕೂಲಿ ಮಾಡಿ ಸಂಪಾದನೆ ಮಾಡೋರು. ಅವನಿಗೆ ಈ ಮೂರು ಜನ ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು. ಗಂಡು ಮಗು ಇನ್ನೂ ಚಿಕ್ಕೋನು. ಮತ್ತು ಅವ್ರ ತಾಯಿಗೆ ಪಾಪ ಏನೂ ಗೊತ್ತಾಗಲ್ಲ. ಅವ್ರಂದರೆ ಅನಂತಯ್ಯನವರ ಹೆಂಡ್ತಿಗೆ ಅವರು ತುಂಬ ಅಮಾಯಕರು. ಅವ್ರೀಗ ಆ ಬಾಡಿನ ಯಾದಗಿರಿಗೆ ತಗೊಂಡೋಗ್ಬೇಕು. ಯಾದಗಿರಿಗೆ ತಗೊಂಡೋಗೋಕ್ಕೆ ಟ್ರಾನ್ಸ್ಪೋರ್ಟೇಷನ್ನೇ ಮೂವತ್ತು ಸಾವಿರ ಆಗುತ್ತೆ. ಅಲ್ಲಿ ಕಾರ್ಯ ಮಾಡೋಕ್ಕೆ ಎಷ್ಟಾಗುತ್ತೆ? ಅಟ್ಲೀಸ್ಟ್ ಅಷ್ಟಾದ್ರು ಹೆಲ್ಪ್ ಮಾಡಿ ಅಂದರೆ ಯಾವ ಅಧಿಕಾರಿನೂ ಮುಂದೆ ಬರ್ತಿಲ್ಲ, ಯಾವ ಕಾಂಟ್ರಾಕ್ಟ್ರು ಮುಂದೆ ಬರ್ತಿಲ್ಲ. ಕನಿಷ್ಠ ಪಕ್ಷ ಒಂದು ಐದು ವರ್ಷದಿಂದ ನಾವೊಂದು ನಾಲ್ಕೈದು ಹೋರಾಟ ಮಾಡಿದ್ದೀರಿ. ಈಗೇನಾಗಿದೆ ಅಂದರೆ ಹೈಕೋರ್ಟ್ ಆದೇಶ ಇದೆ, ಕಚೇರಿಗಳ ಮುಂದೆ ಹೋರಾಟ ಮಾಡಬಾರ್ದು ಅಂತ. ನಾವು ಉಗ್ರವಾದ ಹೋರಾಟನೂ ಮಾಡೋಕ್ಕಾಗಲ್ಲ. ನಾವೇನಾದರೂ ಮನವಿ ಎಲ್ಲರನ್ನೂ ಕರ್ಕೊಂಬಂದು ಒಂದು ಮನವಿ ಪತ್ರ ಕೊಡ್ಬೋದು. ಮನವಿ ಪತ್ರ ಕೊಟ್ಟರು ಸುಮಾರು ಒಂದು ಐದಾರು ಬಾರಿ ಬಂದಿದ್ದೀರಿ, ಇದುವರೆಗೂ ಅವ್ರಿಗೆ ಮೂಲ ಸೌಕರ್ಯಗಳು ಇದುವರೆಗೂ ಏನೂ ಕೊಟ್ಟಿಲ್ಲ. ಮತ್ತು ಈ ಹಿಂದೆ ಇರೋ ಕಾಂಟ್ರಾಕ್ಟ್ರು ಮತ್ತೆ ಚೇಂಜ್ ಆಗಿದ್ದಾರೆ. ಅವರು ಇ ಎಸ್ ಎಫ್ ಎಫ್ ಕೊಟ್ಟಿಲ್ಲ, ಒಂಬತ್ತು ತಿಂಗಳು ಹತ್ತು ತಿಂಗಳು ಪೇಮೆಂಟ್ಗಳು ಕೊಟ್ಟಿಲ್ಲ. ಒಬ್ಬ ಪ್ರಸಾದ್ ಅಂತಿದ್ದಾನೆ ಕಾಂಟ್ರಾಕ್ಟ್ರು, ಆ ದೇವರೇ ಬಲ್ಲ. ಅವನು ಈ ಕಡೆ ಬರ್ತಾನೂ ಇಲ್ಲ, ಪೇಮೆಂಟು ಕೊಡ್ತಾಯಿಲ್ಲ, ಇ ಎಸ್ I P F ಕೊಡ್ತಾ ಇಲ್ಲ. ಈ ಥರ ಕಾಂಟ್ರಾಕ್ಟರ್ ಕೊಟ್ಬಿಟ್ಟು ಅಧಿಕಾರಿಗಳು ಕೈ ಚೆಲ್ದು ಕೂತ್ಕೊಂಡವ್ರೆ. ಕೇಳಿದ್ರೆ ನಮ್ಮ ಸಂಬಂಧ ಇಲ್ಲ, ಅವ್ರು ಕಾಂಟ್ರಾಕ್ಟ್ ಬೇಸಿಸ್ ಅಂತಾರೆ. ಕಾಂಟ್ರಾಕ್ಟ್ ಕೊಡೋರು ಯಾರು? ಕಾಂಟ್ರಾಕ್ಟ್ ಕೊಡೋರೆ ಬಿ ಬಿ ಎಂ ಪಿ ಅಧಿಕಾರಿಗಳು. ಅವ್ರಿಗೆ ನನಗೆ ಸಂಬಂಧ ಇಲ್ಲ ಅಂದ್ಬಿಟ್ರೆ ಇನ್ನೇನಿದೆ ಇಲ್ಲಿ? ಇದಕ್ಕೆ ಆ ಅಧಿಕಾರಿಗಳು ಏನು ಉತ್ತರ ಕೊಡ್ತಾರೋ ನಾವು ನೋಡಬೇಕು. ಅದಕ್ಕೆ ಈಗ ಒಂದು ಸಾಂಕೇತಿಕ ಪ್ರತಿಭಟನೆಗೆ ಇಲ್ಲಿ ಹಮ್ಮಿಕೊಂಡಿದ್ದೀರಿ. ಈಗೇನು ಸ್ಪಂದಿಸಿಲ್ಲ ಅಂದರೆ ಬಾಡಿನ ತಗೊಂಬಂದು ಕಚೇರಿ ಸೆಂಟ್ರಲ್ಲಿ ಮಲಗಿಸ್ಬೇಕಾಗ್ತದೆ.
ವರದಿ ಪ್ರಜ್ವಲ್.